ಹಲೋ ವೀಕ್ಷಕರೇ, ನಾನು ನಿಮ್ಮ Dr.Geetha. Welcome to our Dr.Geetha's Wellness YouTube channel. ಇವತ್ತಿನ ಟಾಪಿಕ್ ಏನಂದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಪ್ರೆಗ್ನೆಂಟ್ ವುಮೆನ್ಗೆ ಪ್ಲಸ್ ಬೇಬಿ ಡೆವಲಪ್ಮೆಂಟ್ಗೆ ಯಾವ ಆಹಾರ ಸೇವಿಸಿದರೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಡ್ಯೂರಿಂಗ್ ಪ್ರೆಗ್ನೆನ್ಸಿ ಟೈಮಲ್ಲಿ protein, minerals, vitamins, carbohydrate plus fibre rich ಆಗಿರುವ ಆಹಾರವನ್ನು ನೀವು ಸೇವಿಸಬೇಕು. ಅವು ಯಾವುವು ಅಂತ ನೋಡೋಣ ಬನ್ನಿ. ಫಸ್ಟ್ ಒನ್ ಬಂದುಬಿಟ್ಟು ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಅಂದರೆ ಹಸಿರು ತರಕಾರಿಗಳು. ಪಾಲಕ್ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಬ್ರೊಕೊಲಿ. ಇದರಲ್ಲಿ protein, folate, fibre plus calcium rich ಇರೋದ್ರಿಂದ ನೀವು ಸೇವಿಸಬೇಕು. ಇದರಿಂದ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಹೆಲ್ಪ್ ಆಗುತ್ತೆ and also it preventing the birth defect. Second one, protein plus iron rich content ಯಾವುದರಲ್ಲಿದೆ? Boiled egg plus lentils, lean ಮೀಟ್ಸಲ್ಲಿ ಇರುತ್ತೆ. ಸೊ ಇದು ನೀವು ತಿನ್ನೋದ್ರಿಂದ ನಿಮ್ಮ ಮಗುವಿನ ಹೆಲ್ದಿ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ಅಮ್ಮಂದಿರಲ್ಲಿ ರಕ್ತಹೀನತೆ ಕೊರತೆಯನ್ನು ಕಮ್ಮಿ ಆಗುತ್ತೆ ಮತ್ತು ಮಗುವಿನಲ್ಲಿ ರಕ್ತ ಕಣಗಳು ಹೆಚ್ಚಾಗುತ್ತೆ. ಥರ್ಡ್ ಒನ್, ಹೋಲ್ ಗ್ರೈನ್ಸ್, ಅಂದರೆ ಧಾನ್ಯಗಳು. ಬ್ರೌನ್ ರೈಸ್ ಆಗಿರ್ಬೋದು, ಓಟ್ಸ್ ಆಗಿರ್ಬೋದು. ಇದನ್ನ ನೀವು ಸೇವಿಸೋದ್ರಿಂದ ಡೈಜೆಷನ್ ಈಸಿಲಿ ಆಗುತ್ತೆ. Fourth one, calcium rich content ಯಾವುದರಲ್ಲಿ? ಫ್ಯಾಟ್ಲೆಸ್ ಇರುವಂತಹ ಹಾಲು ಮೊಸರುಗಳನ್ನು ನೀವು ಸೇವಿಸೋದ್ರಿಂದ ನಿಮ್ಮ ಬೇಬಿ ಬೋನ್ಸ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುತ್ತೆ, ಪ್ಲಸ್ ಟೀತ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ಫಿಫ್ತ್ ಒನ್, ಡ್ರೈ ಫ್ರೂಟ್ಸ್. ಒಣ ದ್ರಾಕ್ಷಿ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ವಾಲ್ನಟ್ಸ್, ಇವೆಲ್ಲ ತಿನ್ನೋದ್ರಿಂದ ಇದರಲ್ಲಿ ಪ್ರೋಟೀನು ಮತ್ತು ಫೈಬರು, ವಿಟಮಿನ್ಸ್ ರಿಚ್ ಇರೋದ್ರಿಂದ ನಿಮ್ಮ ಬೇಬಿ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಗರ್ಭಿಣಿಯರೇ, ನೀವು carbohydrate, vitamins, minerals, proteins rich ಆಗಿರೋ ಈ ಫುಡ್ಡೆಲ್ಲ ಕನ್ಸ್ಯೂಮ್ ಮಾಡಿ. ನಿಮ್ಮ ಬೇಬಿ ಗ್ರೋತು ಹೆಲ್ದಿ ಆಗಿರುತ್ತೆ, ನಿಮ್ಮ ಹೆಲ್ತಿನೂ ಹೆಲ್ದಿ ಆಗಿರುತ್ತೆ. ನೆಕ್ಸ್ಟ್ ಸೆಕ್ಷನ್ ಬಂದುಬಿಟ್ಟು ಫ್ರೂಟ್ ಸೆಕ್ಷನ್. ಅದರಲ್ಲಿ ಯಾವ ಫ್ರೂಟ್ಸ್ ತಿನ್ನಬೇಕು, ಯಾವ ಕಂಟೆಂಟ್ ರಿಚ್ ಆಗಿರೋದು ತಿನ್ನಬೇಕು ಅಂದರೆ vitamin C, vitamin A, fibre, protein content ಇರೋ ಫ್ರೂಟ್ಸ್ನ ನೀವು ತೊಗೊಬೇಕು. ಫಸ್ಟ್ ಒನ್ ಆರೆಂಜ್, ಅಂದರೆ ಕಿತ್ತಳೆ ಹಣ್ಣು. ಡೈಲಿ ನೀವು ಒಂದು ತಿನ್ನೋದ್ರಿಂದ ಇದರಲ್ಲಿ ವಿಟಮಿನ್ ಸಿ ಸಿಗುತ್ತೆ ನಿಮಗೆ, ಪ್ಲಸ್ ನೀವು ಹೈಡ್ರೇಟ್ ಆಗ್ತೀರಾ. ಸೆಕೆಂಡ್ ಒನ್ ಬನಾನಾ. ನೀವು ಡೈಲಿ ಒಂದು ಬಾಳೆಹಣ್ಣು ತಗೊಳ್ಳೋದ್ರಿಂದ ಇದರಲ್ಲಿ phosphorus, potassium, vitamin B6, iron rich ಆಗಿರುತ್ತೆ. ಸೊ ಕಾನ್ಸ್ಟಿಪೇಷನ್ ಇದ್ದರೆ ಅದರಿಂದ ಹೊರಗಡೆ ಬರ್ತೀರಾ. ಮತ್ತು ನಿಮಗೆ ನಾಸಿಯಾ, ವಾಂತಿ ಬಂದಂಗೆ ಫೀಲ್ ಆಗ್ತಾಯಿದ್ರೆ ಇದು ಅದನ್ನು ಇನ್ಹಿಬಿಟ್ ಮಾಡುತ್ತೆ. ಗೆಸ್ಟೇಷನಲ್ ಡಯಾಬಿಟಿಸ್ ಇದ್ದಾಗ, ಶುಗರಲ್ಲಿ ಹೆಚ್ಚು ಕಡಿಮೆ ಆಗ್ತಿರುವಾಗ ಈ ಬಾಳೆಹಣ್ಣನ್ನ ನೀವು ಸೇವಿಸಬಾರ್ದು. ವಿತ್ your consultation, consulting ಡಾಕ್ಟರ್ನ ಕೇಳಿ ತೊಗೊಬೇಕು. ಥರ್ಡ್ ಒನ್ ಬಂದುಬಿಟ್ಟು ಆ್ಯಪಲ್. ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ರಿಚ್ ಇರುತ್ತೆ, ಪ್ಲಸ್ ಫೈಬರ್ ಕಂಟೆಂಟು ಇರುತ್ತೆ. ಫೋರ್ತ್ ಒನ್ ಪೇರಳೆ ಹಣ್ಣು. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನೀವು ಡೈಲಿ ಒಂದನ್ನ ತೊಗೊಬೇಕು. ಇದರಿಂದ ನಿಮಗೂ ಮತ್ತು ನಿಮ್ಮ ಬೇಬಿಗೂ ಹೆಲ್ಪ್ ಆಗುತ್ತೆ.
ಫಿಫ್ತ್ ಒನ್ ಬೆರ್ರೀಸ್. ಅದರಲ್ಲಿ ಬ್ಲೂಬೆರ್ರಿ ಮತ್ತು ಸ್ಟ್ರಾಬೆರಿ ತಿನ್ನೋದ್ರಿಂದ ಅದರಲ್ಲಿ vitamin C plus antioxidants ಜಾಸ್ತಿ ಇರ್ತವೆ. ಸಿಕ್ಸ್ತ್ ಒನ್ ಬಂದುಬಿಟ್ಟು your favourite fruit ಯಾವುದು ಅದಂದರೆ ಮ್ಯಾಂಗೋ. ಅದರಲ್ಲಿ ವಿಟಮಿನ್ ಸಿ ಇರುತ್ತೆ, ಅದು ಎಲ್ರಿಗೂ ಇಷ್ಟ ಅಲ್ವಾ, ತಿನ್ನೇ ತಿಂತಾರೆ, ಹೇಳೋ ಅವಶ್ಯಕತೆಯೇ ಇಲ್ಲ ನೀವು ತಿನ್ನಿ ಅಂತಂದು. ಇಷ್ಟೊತ್ತು ನೀವು ನಿಮ್ಮ ಹೆಲ್ದಿಗೆ ಪ್ಲಸ್ ನಿಮ್ಮ ಮಗುವಿನ ಬೆಳವಣಿಗೆಗೆ ಯಾವ ಆಹಾರ ತೊಗೊಬೇಕು, ಯಾವ ಫ್ರೂಟ್ಸ್ ತೊಗೊಬೇಕಂತ ತಿಳ್ಕೊಂಡ್ರಿ. ಬಟ್ ಯಾವ ತೊಗೊಬಾರ್ದಂತ ನಿಮಗೂ ಗೊತ್ತಿರಬೇಕಲ್ವಾ ನಿಮ್ಮ ಬೇಬಿಗೆ ಮತ್ತು ನಿಮ್ಮ ಹೆಲ್ತಿಗೆ. ಎಲ್ಲರೂ ಕೇಳಿ, ಪ್ರೆಗ್ನೆನ್ಸಿ ಟೈಮಲ್ಲಿ ಮಸ್ಟ್ ಆ್ಯಂಡ್ should ಈ ಆಹಾರಗಳನ್ನು ಸೇವಿಸಬಾರ್ದು. ಸೇವಿಸಿದರೆ ನಿಮಗೆ ಪ್ಲಸ್ ನಿಮ್ಮ ಮಗುವಿಗೆ ಎಫೆಕ್ಟ್ ಆಗುತ್ತಂತೂ ಖಂಡಿತ. ಫಸ್ಟ್ ಒನ್ ಬಂದುಬಿಟ್ಟು ಹಸಿ ಮೊಟ್ಟೆ ಆಗಿರಲಿ, ಹಸಿ ಮಾಂಸ ಆಗಿರಲಿ, ಹಸಿ ಮೀನಾಗಿರಲಿ, ಚೆನ್ನಾಗಿ ಬೇಯಿಸದೇ ಇರುವಂಥ ಆಹಾರಗಳನ್ನು ನೀವು ತಗೊಂಬಿಡಿ. ಯಾಕಂದರೆ ಅದರಲ್ಲಿ ಬ್ಯಾಕ್ಟೀರಿಯಾಸ್ ಇರ್ಬೋದು. ಸೆಕೆಂಡ್ ಒನ್, ಕೆಲವು ತರಕಾರಿಗಳು, ಬ್ರಿಂಜಾಲ್ ಆಗಿರ್ಬೋದು, ಗೆಣಸಾಗಿರ್ಬೋದು ಮತ್ತು ಪಪ್ಪಾಯ, ಇವುಗಳನ್ನು ನೀವು ಸೇವಿಸಬಾರ್ದು. ಇವು ಸೇವಿಸಿದಿರಾ ಅಂತಂದರೆ ನಿಮ್ಮ ದೇಹದ ಶಾಖ ಹೆಚ್ಚಾಗ್ಬೋದು. ಥರ್ಡ್ ಒನ್, ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಗ್ಯಾಸ್ ತುಂಬಿರುವಂತಹ ಪಾನೀಯಗಳಾಗಿರ್ಬೋದು, ಪ್ಲಸ್ ಧೂಮಪಾನ, ಟೊಬ್ಯಾಕೊ ಮತ್ತು ನೀವು ಡ್ರಿಂಕಿಂಗ್ ಮಾಡೋದ್ರಿಂದ ನಿಮಗೆ ಎಫೆಕ್ಟ್ ಆಗೋದಲ್ಲದೆ ನಿಮ್ಮ ಬೇಬಿನೂ ಸಫರ್ ಆಗುತ್ತೆ. ಸೊ ನೀವೊಬ್ಬರೇ ಸಫರ್ ಆದರೆ ಓಕೆ, ಬಟ್ ಜೊತೆಗೆ ನಿಮ್ಮ ಬೇಬಿ ಇರುತ್ತಲ್ಲ, ಈ ಎರಡು ಜೀವ ಒಂದೇ ದೇಹ. ಸೊ ಹಾಗಾಗಿ ನಿಮ್ಮ ಹೆಲ್ತ್ನ ನೀವೇ ಕಾಪಾಡ್ಕೊಬೇಕು. ಯಾವುದು ಒಳ್ಳೆಯದು ಯಾವುದು ಕೆಟ್ಟದಂತ ಗೊತ್ತಿರುತ್ತೆ ತಾನೇ. ಅದರಲ್ಲಿ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ನಿಮ್ಮ ಬೇಬಿನ ಚೆನ್ನಾಗಿ ನೋಡಿಕೊಂಡು ಹೋಗಿ. ಇವೆಲ್ಲ ಆಹಾರಗಳನ್ನು ಸೇವಿಸೋದಕ್ಕಿಂತ ಮುಂಚೆ ನಿಮ್ಮ ಪರ್ಸ್ನಲ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಯಾಕಂದರೆ ಒಬ್ಬೊಬ್ಬರು ಅಲ್ಲಿ ಒಂದೊಂದು ಥರ ವೇರಿಯೇಷನ್ ಇರುತ್ತೆ. ಮರಿಬೇಡಿ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು. ಫಸ್ಟ್ ಟೈಮ್ ನೀವು ಪ್ರೆಗ್ನೆಂಟು ಅಂತ ಕನ್ಫರ್ಮ್ ಆದಾಗ ನಿಮಗೆ ಆಗಿರಲಿ, ನಿಮ್ಮ ಫ್ಯಾಮಿಲೀಸ್ಗೆ ಆಗಿರಲಿ ಎಷ್ಟು ಖುಷಿಯಾಗುತ್ತೆ ತಾನೇ. ಅದೊಂದು ಸುಂದರ ಕ್ಷಣಗಳು. ಸೊ ನೀವು ಆ ಟೈಮಲ್ಲಿ ನಿಮ್ಮ ಹೆಲ್ತ್ ಇಂಪಾರ್ಟೆಂಟು, ನಿಮ್ಮ ಬೇಬಿ ಹೆಲ್ತು ಇಂಪಾರ್ಟೆಂಟು. ಸೊ ಒಳ್ಳೆಯ ರೀತಿಯ ಆಹಾರಗಳನ್ನು ಸೇವಿಸಿ. ಹಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಈ ಚಾನಲ್ಗೆ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಕಾಳಜಿ ಇರಲಿ. ಧನ್ಯವಾದಗಳು.